Welcome to Manepaata. If you like our videos, please subscribe our channel.
ಇವತ್ತಿನ ಈ ವಿಡಿಯೋದಲ್ಲಿ ಆರನೇ ತರಗತಿಯ ಗಣಿತ ವಿಷಯದ ಅಧ್ಯಾಯ ಮೂರು ಸಂಖ್ಯೆಗಳೊಂದಿಗೆ ಆಟ playing with numbers ಇದರಲ್ಲಿನ ಮೂರು ಬಿಂದು ಒಂದರ ಅಭ್ಯಾಸ ಲೆಕ್ಕಗಳನ್ನು ತಿಳಿದುಕೊಳ್ಳುವ. ಅದಕ್ಕೂ ಮುಂಚೆ ಮಕ್ಕಳೇ, ಅಪವರ್ತನ ಮತ್ತು ಗುಣಕಗಳ ಬಗ್ಗೆ ತಿಳಿದುಕೊಳ್ಳುವ. ಅಪವರ್ತನ ಎಂದರೆ ದತ್ತ ಸಂಖ್ಯೆಯು ಯಾವೆಲ್ಲ ಸಂಖ್ಯೆಯಿಂದ ನಿಶೇಷವಾಗಿ ಭಾಗಿಸಿ ಹೋಗುತ್ತದೋ ಆ ಸಂಖ್ಯೆಯು ದತ್ತ ಸಂಖ್ಯೆಯ ಅಪವರ್ತನವಾಗಿರುತ್ತದೆ. ಉದಾಹರಣೆಗೆ ನೋಡಿ, ಹನ್ನೆರಡು. ಹನ್ನೆರಡರ ಅಪವರ್ತನೆ ಹನ್ನೆರಡು ಎನ್ನುವಂಥ ಈ ಸಂಖ್ಯೆಯು ಯಾವೆಲ್ಲ ಅಂಕೆಗಳಲ್ಲಿ ಅಂದರೆ ಯಾವೆಲ್ಲ ಮಗ್ಗಿಗಳಲ್ಲಿ ಬರುತ್ತೆ ಮಕ್ಕಳೇ? ನೋಡಿ, ಒಂದು ಹನ್ನೆರಡಲ ಹನ್ನೆರಡು, ಹನ್ನೆರಡು ಒಂದ್ಲ ಹನ್ನೆರಡು ಅಲ್ವಾ? ಹಾಗಾಗಿ ಪ್ರತಿಯೊಂದು ಸಂಖ್ಯೆಯು ಒಂದು ಮತ್ತು ಅದೇ ಸಂಖ್ಯೆ ಅಪವರ್ತನವಾಗಿರುತ್ತೆ. ನೋಡಿ, ಹನ್ನೆರಡು ಎನ್ನುವುದು ಒಂದರಲ್ಲಿ ಭಾಗವಾಗಿ ಹೋಗುತ್ತೆ. ಇನ್ನು ಎರಡು ಆರ್ಲ ಹನ್ನೆರಡು, ಮೂರು ನಾಲ್ಕಲ ಹನ್ನೆರಡು, ನಾಲ್ಕು ಮೂರ್ಲ ಹನ್ನೆರಡು, ಆರೆರಡ್ಲ ಹನ್ನೆರಡು, ಹನ್ನೆರಡು ಒಂದ್ಲ ಹನ್ನೆರಡು. ಹಾಗಾದರೆ ಹನ್ನೆರಡರ ಅಪವರ್ತನ ಒಂದು, ಎರಡು, ಮೂರು, ನಾಲ್ಕು, ಆರು, ಹನ್ನೆರಡು. ಈಗ ಹದಿನೆಂಟು ಅಂತ ತಗೊಂಡ್ರೆ ಹದಿನೆಂಟರ ಅಪವರ್ತನ ಹದಿನೆಂಟು ಯಾವೆಲ್ಲ ಮಗ್ಗಿಯಲ್ಲಿ ನಿಶೇಷವಾಗಿ ಹೋಗುತ್ತೆ ನೋಡಿ, ಒಂದರಲ್ಲಿ ಹೋಗುತ್ತೆ, ಎರಡರಲ್ಲಿ ಹೋಗುತ್ತೆ ಅಲ್ವಾ? ಎರಡು ಒಂಬತ್ತಲ ಹದಿನೆಂಟು, ಮೂರಲ್ಲಿ ಹೋಗುತ್ತೆ, ಮೂರಾರ್ಲ ಹದಿನೆಂಟು, ಆರು ಮೂರ್ಲ ಹದಿನೆಂಟು, ನೆಕ್ಸ್ಟು ಒಂಬತ್ತೆರಡು ಹದಿನೆಂಟು, ಅದಾದ ನಂತರ ಹದಿನೆಂಟು ಒಂದ್ಲ ಹದಿನೆಂಟು. ಹಾಗಾದರೆ ಹದಿನೆಂಟರ ಅಪವರ್ತನ ಒಂದು, ಎರಡು, ಮೂರು, ಆರು, ಒಂಬತ್ತು, ಹದಿನೆಂಟು. ಗುಣಕದ ಬಗ್ಗೆ ತಿಳ್ಕೊಳ್ಳುವ. ಗುಣಕ ಅಥವಾ ಅಪವರ್ತ್ಯ ಅಂತ ಕರೀತಾರೆ ಮಕ್ಕಳೇ. ಗುಣಕ ಅಥವಾ ಅಪವರ್ತ್ಯ ಅಂದರೆ ಕೊಟ್ಟ ಸಂಖ್ಯೆಯ ಗುಣಲಬ್ಧವನ್ನು ಬರೆಯುವುದು, ಅಂದರೆ ಮಗ್ಗಿಯನ್ನು ಬರ್ಕೊಳ್ತಾ ಹೋಗೋದು. ಉದಾಹರಣೆಗೆ ಎರಡರ ಗುಣಕವನ್ನು ಬರೆಯಿರಿ ಅಂತ ಕೊಟ್ಟರೆ ಎರಡೊಂದು ಎರಡು, ಎರಡೆರಡ್ಲಿ ನಾಲ್ಕು, ಎರಡು ಮೂರ್ಲ ಆರು, ಎರಡು ನಾಲ್ಕು ಎಂಟು, ಎರಡು ಐದ್ಲ ಹತ್ತು, ಎರಡು ಆರ್ಲ ಹನ್ನೆರಡು, ಹೀಗೆ ಎರಡರ ಮಗ್ಗಿಯನ್ನು ಬರ್ಕೊತ ಹೋಗೋದಕ್ಕೆ ಗುಣಕ ಅಂತ ಹೇಳ್ತಾರೆ ಅಥವಾ ಅಪವರ್ತ್ಯ ಅಂತ ಕರೀತಾರೆ. ಹಾಗಾದರೆ ಅಪವರ್ತನ ಅಂದರೆ ದತ್ತ ಸಂಖ್ಯೆ ಯಾವೆಲ್ಲ ಸಂಖ್ಯೆಯಿಂದ ಭಾಗಿಸಿ ಹೋಗುತ್ತದೋ ಅದು ಅಪವರ್ತನ. ಅಪವರ್ತ್ಯ ಅಥವಾ ಗುಣಕ ಅಂದರೆ ಕೊಟ್ಟಂಥ ಸಂಖ್ಯೆಯ ಮಗ್ಗಿಗಳನ್ನು ಬರ್ಕೊಂಡು ಹೋಗುವುದು. ಇವಾಗ ಅಭ್ಯಾಸ ಲೆಕ್ಕವನ್ನು ತಿಳಿದುಕೊಳ್ಳುವ. ಈ ಕೆಳಗಿನ ಸಂಖ್ಯೆಗಳ ಎಲ್ಲ ಅಪವರ್ತನಗಳನ್ನು ಬರೆಯಿರಿ. ನೋಡಿ, ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳ ಅಪವರ್ತನಗಳನ್ನು ಬರಿಬೇಕು. ಯಾವೆಲ್ಲ ಮಗ್ಗಿಯಲ್ಲಿ ಈ ಸಂಖ್ಯೆಗಳು ಬರ್ತವೆ ಅನ್ನೋದನ್ನು ಬರಿಬೇಕು. ಮೊದಲನೇದು ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕರ ಅಪವರ್ತನ ನೋಡಿ, ಒಂದರಲ್ಲಿ ಹೋಗುತ್ತೆ, ಎರಡು ಹನ್ನೆರಡಲ ಇಪ್ಪತ್ನಾಲ್ಕು, ಮೂರು ಎಂಟ್ಲ ಇಪ್ಪತ್ನಾಲ್ಕು, ನಾಲ್ಕು ಆರ್ಲ ಇಪ್ಪತ್ನಾಲ್ಕು, ಆರು ನಾಲ್ಕಲ ಇಪ್ಪತ್ನಾಲ್ಕು, ಎಂಟು ಮೂರ್ಲ ಇಪ್ಪತ್ನಾಲ್ಕು, ಹನ್ನೆರಡು ಎರಡ್ಲ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದ್ಲ ಇಪ್ಪತ್ನಾಲ್ಕು. ಹಾಗಾದರೆ ಇಪ್ಪತ್ನಾಲ್ಕರ ಅಪವರ್ತನ ಒಂದು, ಎರಡು, ಮೂರು, ನಾಲ್ಕು, ಆರು, ಎಂಟು, ಹನ್ನೆರಡು, ಇಪ್ಪತ್ನಾಲ್ಕು. ಈ ಎಲ್ಲ ಸಂಖ್ಯೆಗಳಲ್ಲಿ ಇಪ್ಪತ್ನಾಲ್ಕು ನಿಶೇಷವಾಗಿ ಭಾಗವಾಗಿ ಹೋಗುತ್ತೆ. ನೆಕ್ಸ್ಟು ಹದಿನೈದರ ಅಪವರ್ತನ ಒಂದು, ಮೂರು, ಐದು, ಹದಿನೈದು, ಒಂದು ಹದಿನೈದಲ ಹದಿನೈದು, ಮೂರೈದ್ಲ ಹದಿನೈದು, ಐದು ಮೂರ್ಲ ಹದಿನೈದು, ಹದಿನೈದು ಒಂದ್ಲ ಹದಿನೈದು. ಇನ್ನು ಇಪ್ಪತ್ತೊಂದು ನೋಡಿ, ಒಂದು, ಮೂರು, ಏಳು, ಇಪ್ಪತ್ತೊಂದು ಈ ಮಗ್ಗಿಯಲ್ಲಿ ಹೋಗುತ್ತೆ. ನೋಡಿ, ಇಪ್ಪತ್ತೊಂದೊಂದ ಇಪ್ಪತ್ತೊಂದು, ಮೂರು ಏಳ ಇಪ್ಪತ್ತೊಂದು, ಏಳು ಮೂರ್ಲ ಇಪ್ಪತ್ತೊಂದು, ಇಪ್ಪತ್ತೊಂದೊಂದ ಇಪ್ಪತ್ತೊಂದು. ಅಪವರ್ತನ ಒಂದು, ಮೂರು, ಒಂಬತ್ತು, ಇಪ್ಪತ್ತೇಳು. ಹಾಗೆ ಹನ್ನೆರಡರ ಅಪವರ್ತನ ಒಂದು, ಎರಡು, ಮೂರು, ನಾಲ್ಕು, ಆರು, ಹನ್ನೆರಡು. ಇಪ್ಪತ್ತರ ಅಪವರ್ತನ ಒಂದು, ಎರಡು, ನಾಲ್ಕು, ಐದು, ಹತ್ತು, ಇಪ್ಪತ್ತು. ಹದಿನೆಂಟರ ಅಪವರ್ತನ ಒಂದು, ಎರಡು, ಮೂರು, ಆರು, ಒಂಬತ್ತು, ಹದಿನೆಂಟು. ಈ ಮಗ್ಗಿಗಳಲ್ಲಿ ಹದಿನೆಂಟು ಎನ್ನುವಂತಹ ಈ ಸಂಖ್ಯೆ ನಿಶೇಷವಾಗಿ ಭಾಗವಾಗಿ ಹೋಗುತ್ತೆ. ಇನ್ನು ಇಪ್ಪತ್ತ್ಮೂರರ ಅಪವರ್ತನ ಒಂದು ಮತ್ತು ಇಪ್ಪತ್ತ್ಮೂರು ಮಾತ್ರ, ಬೇರೆ ಯಾವುದೇ ಸಂಖ್ಯೆಯಿಂದ ಇಲ್ಲಿ ಈ ಇಪ್ಪತ್ತ್ಮೂರು ಎನ್ನುವುದು ನಿಶೇಷವಾಗಿ ಭಾಗವಾಗಿ ಹೋಗುವುದಿಲ್ಲ.
ಇನ್ನು ಮೂವತ್ತಾರು, ಮೂವತ್ತಾರರ ಅಪವರ್ತನ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಆರು, ಒಂಬತ್ತು, ಹನ್ನೆರಡು, ಹದಿನೆಂಟು, ಮೂವತ್ತಾರು. ಈ ಕೆಳಗಿನ ಸಂಖ್ಯೆಗಳ ಮೊದಲ ಐದು ಗುಣಕಗಳನ್ನು ಬರೆಯಿರಿ. ಮೊದಲ ಐದು ಗುಣಕಗಳು ಅಂದರೆ ಮಗ್ಗಿಯನ್ನು ಬರ್ಕೊಂತ ಹೋಗಬೇಕು. ಎಷ್ಟು ಅಂದರೆ ಐದರವರೆಗಿರುವಂಥ ಮಗ್ಗಿ, ಅಂದರೆ ಮೊದಲ ಐದು ಗುಣಕಗಳನ್ನು ಬರಿಬೇಕು. ಎ ಒನ್ ನೋಡಿ, ಐದರ ಗುಣಕ ಐದೊಂದ್ಲ ಐದು, ಐದೆರಡ್ಲ ಹತ್ತು, ಐದು ಮೂರು ಹದಿನೈದು, ಐದು ನಾಲ್ಕು ಇಪ್ಪತ್ತು, ಐದೈದು ಇಪ್ಪತ್ತೈದು. ಇದು ಒಂದನೇ ಗುಣಕ, ಎರಡನೇ ಗುಣಕ, ಮೂರನೇ ಗುಣಕ, ನಾಲ್ಕನೇ ಗುಣಕ, ಐದನೇ ಗುಣಕ. ಇನ್ನು ಒಂಬತ್ತರ ಮೊದಲ ಐದು ಗುಣಕಗಳು ಒಂಬತ್ತೊಂದು ಒಂಬತ್ತು, ಒಂಬತ್ತೆರಡು ಹದಿನೆಂಟು, ಒಂಬತ್ಮೂರು ಇಪ್ಪತ್ತೇಳು, ಒಂಬತ್ನಾಲ್ಕು ಮೂವತ್ತಾರು, ಒಂಬತ್ತೈದು ನಲವತ್ತೈದು. ಎಂಟರ ಗುಣಕ ಎಂಟು, ಹದಿನಾರು, ಇಪ್ಪತ್ನಾಲ್ಕು, ಮೂವತ್ತೆರಡು, ನಲವತ್ತು. ನೂರರವರೆಗಿನ ಒಂಬತ್ತರ ಗುಣಕಗಳನ್ನು ಬರಿಬೇಕು. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು, ಮೂವತ್ತಾರು, ನಲವತ್ತೈದು, ಐವತ್ನಾಲ್ಕು, ಅರವತ್ತ್ಮೂರು, ಎಪ್ಪತ್ತೆರಡು, ಎಂಬತ್ತೊಂದು, ತೊಂಬತ್ತು, ತೊಂಬತ್ತೊಂಬತ್ತು. ನೂರರವರೆಗಿರುವಂತಹ ಒಂಬತ್ತರ ಗುಣಕಗಳು. ನೆಕ್ಸ್ಟ್ ನೋಡಿ, ಇಲ್ಲಿ ಮ್ಯಾಚ್ the following ಇದೆ. ಕಂಬಸಾಲು ಒಂದರ ಅಂಶಗಳು ಕಂಬಸಾಲು ಎರಡರ ಅಂಶಗಳಿಗೆ ಹೊಂದಿಸಿ. ಮೊದಲನೇ ಕಂಬಸಾಲಿನಲ್ಲಿರುವುದು ಮೂವತ್ತೈದು, ಹದಿನೈದು, ಹದಿನಾರು, ಇಪ್ಪತ್ತು, ಇಪ್ಪತ್ತೈದು ಇದೆ. ಇನ್ನು ಎ ಕಂಬಸಾಲಿನಲ್ಲಿ ಎಂಟರ ಗುಣಕ, ಬಿ ಯಲ್ಲಿ ಐದು ಏಳರ ಗುಣಕ, ಸಿ ಯಲ್ಲಿ ಎಪ್ಪತ್ತರ ಗುಣಕ, ಡಿ ಯಲ್ಲಿ ಮೂವತ್ತರ ಅಪವರ್ತನ, ಇ ಯಲ್ಲಿ ಐವತ್ತರ ಅಪವರ್ತನ ಹಾಗೂ ಎಫ್ ಅಲ್ಲಿ ಇಪ್ಪತ್ತರ ಅಪವರ್ತನ. ಮಕ್ಕಳೇ, ಗುಣಕ ಅಂದರೆ ಮಗ್ಗಿ, ಅಪವರ್ತನ ಅಂದರೆ ಯಾವ ಮಗ್ಗಿಯಲ್ಲಿ ಈ ಸಂಖ್ಯೆ ಬರುತ್ತೋ ಅದು ಆ ಸಂಖ್ಯೆ ಅಪವರ್ತನವಾಗಿರುತ್ತೆ. ನೋಡಿ, ಇಲ್ಲಿ ಮೂವತ್ತೈದಿದೆ. ಮೂವತ್ತೈದು ಎನ್ನುವುದು ಎಷ್ಟರ ಗುಣಕ? ಏಳರ ಗುಣಕ ಅಲ್ವಾ? ಏಳೈದ್ಲ ಮೂವತ್ತ ಐದು. ಹದಿನೈದು ಎನ್ನುವುದು ಇಲ್ಲಿ ಎಂಟರ ಗುಣಕನ? ಇಲ್ಲ. ಹಾಗೆ ಎಪ್ಪತ್ತರ ಗುಣಕ ಆಗತ್ತಾ? ಸಾಧ್ಯ ಇಲ್ಲ. ಇಲ್ಲಿ ಮೂವತ್ತರ ಅಪವರ್ತನ ಆಗತ್ತಾ? ನೋಡಿ, ಮೂವತ್ತರ ಅಪವರ್ತನ, ಮೂವತ್ತರ ಅಪವರ್ತನ ನೋಡಿ, ಒಂದು, ಎರಡು, ಎರಡು ಹದಿನೈದಲ ಮೂವತ್ತು ಅಲ್ವಾ? ಎರಡು, ಇನ್ನು ಮೂರು ಹತ್ತಲ ಮೂವತ್ತು, ಐದಾರ್ಲ ಮೂವತ್ತು, ಆರೈದ್ಲ ಮೂವತ್ತು, ನೆಕ್ಸ್ಟು ಹತ್ತು ಮೂರ್ಲ ಮೂವತ್ತು, ಹದಿನೈದು ಎರಡ್ಲ ಮೂವತ್ತು, ಮೂವತ್ತ ಒಂದ್ಲ ಮೂವತ್ತು. ಹಾಗಾದರೆ ಮೂವತ್ತರ ಅಪವರ್ತನದಲ್ಲಿ ಹದಿನೈದು ಇದೆಯಾ ಮಕ್ಕಳೇ? ಇದೆ ಅಲ್ವಾ? ಹಾಗಾದರೆ ಹದಿನೈದು ಮೂವತ್ತರ ಅಪವರ್ತನ ಆಗಿರತ್ತೆ. ಹದಿನಾರು ನೋಡಿ, ಹದಿನಾರು ಎನ್ನುವುದು ಇದರಲ್ಲಿ ಎಂಟರ ಗುಣಕ ಆಗಿರುತ್ತಲ್ವಾ? ನೋಡಿ, ಎಂಟೆರಡ್ಲ ಹದಿನಾರು. ಹಾಗಾಗಿ ಇದು ಮೂರನೇದು ಎಗೆ ಮ್ಯಾಚ್ ಆಗತ್ತೆ, ಎಂಟು ಎರಡ್ಲ ಹದಿನಾರು. ನೆಕ್ಸ್ಟ್ ಇಪ್ಪತ್ತು. ಇಪ್ಪತ್ತು ಎನ್ನುವುದು ನೋಡಿ ಯಾವುದರ ಅಪವರ್ತನ ಆಗಿರುತ್ತೆ? ಇಪ್ಪತ್ತು ಎನ್ನುವುದು ಇಪ್ಪತ್ತರ ಅಪವರ್ತನ ಆಗಿರುತ್ತೆ. ಹಾಗೆ ಒಂದರಿಂದ ಹೋಗುತ್ತೆ, ಎರಡರಲ್ಲಿ ಹೋಗುತ್ತೆ, ಹಾಗೆ ನಾಲ್ಕರಲ್ಲಿ ಹೋಗುತ್ತೆ, ಐದರಲ್ಲಿ ಹೋಗುತ್ತೆ, ಹಾಗೆ ಹತ್ತರಲ್ಲಿ ಹೋಗುತ್ತೆ, ಇಪ್ಪತ್ತರಲ್ಲಿ ಹೋಗುತ್ತೆ. ಹಾಗಾಗಿ ಇಪ್ಪತ್ತರ ಅಪವರ್ತನ ಇಪ್ಪತ್ತು. ನೆಕ್ಸ್ಟ್ ನೋಡಿ ಇಪ್ಪತ್ತೈದು. ಇಪ್ಪತ್ತೈದು ಎನ್ನುವುದು ಇಲ್ಲಿ ಉಳಿದಂಥದ್ದು ಯಾವಲ್ಲ ಅಂದ್ರೆ ಒಂದು ಎಪ್ಪತ್ತರ ಗುಣಕ ಉಳಿತು, ಇನ್ನು ಐವತ್ತರ ಗುಣಕ ಉಳಿತು. ಇಲ್ಲಿ ಎಪ್ಪತ್ತರ ಗುಣಕದಲ್ಲಿ ಎಪ್ಪತ್ತು, ನೂರ ನಲವತ್ತು, ಇನ್ನೂರ ಹತ್ತು ಈ ರೀತಿಯಾಗಿ ಏನಾಗುತ್ತೆ ಅಂದರೆ ಗುಣಕಗಳು ಬರುತ್ತೆ. ಹಾಗಾಗಿ ಇಲ್ಲಿ ಇಪ್ಪತ್ತೈದು ನಮ್ಗೆ ಸಿಗೋದಿಲ್ಲ. ಇನ್ನು ಐವತ್ತರ ಅಪವರ್ತನದಲ್ಲಿ ಸಿಗತ್ತೆ ನೋಡಿ. ಐವತ್ತರ ಅಪವರ್ತನ ಯಾವುದಲ್ಲ? ಒಂದು, ಎರಡು, ಐದು, ಹತ್ತು, ಇಪ್ಪತ್ತೈದು. ಇಪ್ಪತ್ತೈದು ಎರಡ್ಲ ಐವತ್ತಲ್ವಾ? ಹಾಗಾಗಿ ಇಪ್ಪತ್ತೈದು, ನೆಕ್ಸ್ಟು ಐವತ್ತು. ಇದಿಷ್ಟು ಐವತ್ತರ ಅಪವರ್ತನ ಆಗಿರುತ್ತೆ. ಈ ಐವತ್ತರ ಅಪವರ್ತನದಲ್ಲಿ ಇಪ್ಪತ್ತೈದಿದೆ ಅಲ್ವಾ? ಹಾಗಾಗಿ ಐದನೇದು ಹೀಗೆ ಮ್ಯಾಚ್ ಆಗುತ್ತೆ, ಐವತ್ತರ ಅಪವರ್ತನವಾಗಿರುತ್ತೆ. ಇದಿಷ್ಟು ಅಭ್ಯಾಸ ಮೂರು ಬಿಂದು ಒಂದರ ಉತ್ತರಗಳು. ಮುಂದಿನ ವಿಡಿಯೋದ ಜೊತೆ ಮತ್ತೆ ಭೇಟಿಯಾಗುವ. Thank you.